ಎಕ್ಸ್ಪೀರಿಯನ್ಸ್ ಇರುವಂತವನಂದ್ರೆ ನಾನೇ ಆಗಿದ್ದೀನಿ. ನನ್ನ ಹತ್ರ ಇವಾಗ ಮೋಟಿವೇಶನ್ ಮಾತಾಡುವಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ನಮ್ಗೆ ಟೆನ್ಷನ್ ಆಗ್ಬಿಟ್ಟಿದೆ ಇವಾಗ ಏನ್ ಮಾತಾಡ್ಬೇಕು ಅಂತ. ಆದ್ರೂ ನನ್ನ limited knowledge, my limited experience ಅಲ್ಲಿ ಕೆಲವು ಅಂಶಗಳನ್ನ ನಾನು ಪೋಷಕರಿಗೆ ಮತ್ತೆ ಮಕ್ಕಳಿಗೆ ಇಬ್ರಿಗೂ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದಾಗಿ, ನಾವು ನಮ್ಮ ಜೀವನವನ್ನ ರೂಪಿಸಿಕೊಳ್ಳೋದು ಯೋಚನೆಗಳಿಂದ. Our life is formed through our thoughts. We are what we think ಅನ್ನೋ ಒಂದು ಲೈನ್ ಅನ್ನು ಸ್ವಾಮಿ ವಿವೇಕಾನಂದ ಅವರು ಅದಕ್ಕೆ ಎಲ್ಲೇ ಹೋದ್ರು ಈ ಮಾತನ್ನ ಹೇಳ್ತಾರೆ ಅವರು. ಮೊದಲು ನಿಮ್ಮ ಯೋಚನೆ ಇಂಪಾರ್ಟೆಂಟ್. ನಾವು ಮಕ್ಕಳಲ್ಲಿ ಎಲ್ಲ ಮಾಡು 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 ಅಂತ ಹೇಳ್ತೀವಿ, ಯೋಚನೆ ಮಾಡು ಅಂತ ಯಾರು ಹೇಳೋದಿಲ್ಲ. ನೀವು ಬೇಕಿದ್ರೆ ಎಲ್ಲ ಪೋಷಕರಲ್ಲಿ ಇದೊಂದು ಅಬ್ಸರ್ವ್ ಮಾಡಿ ನೀವು. We never insist on thinking, we only insist on doing. Doing is a very mechanical work. ನಾವು ಮಾಡೋದು ಇಟ್ ಈಸ್ ವೆರಿ ಮೆಕ್ಯಾನಿಕಲ್. ಆದ್ರೆ ಆಲೋಚನೆ ಮಾಡೋದು, ಯೋಚನೆ ಮಾಡೋದಿದೆಯಲ್ಲ, ಅದಕ್ಕೆ ನಮ್ಮ ಬುದ್ಧಿ ಬೇಕಾಗುತ್ತೆ. ನಾ ಎಲ್ಲ ಮಕ್ಕಳಿಗೆ ಹೇಳೋದು, ದಯವಿಟ್ಟು ನೀವು ಮೊದಲು ಯೋಚನೆ ಮಾಡಿ ಅಬೌಟ್ ಎನಿಥಿಂಗ್. ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಬೆಳಿಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ತೀನಿ ನಾನು ಅನ್ನೋದನ್ನ ಯೋಚನೆ ಮಾಡಿ. ಮಾಡೋದು ಎರಡನೇ ವಿಚಾರ, but thinking, thinking is half your work done. ನೀವು ಕರೆಕ್ಟ್ ಆಗಿ ಆಲೋಚನೆ ಮಾಡಿದ್ರೆ ಅರ್ಧ ಕೆಲಸ ನಿಮ್ದು ಅಲ್ಲೇ ಮುಗ್ದೋಗ್ಬಿಟ್ಟಿರುತ್ತೆ. Because we tend to plan better. Everybody asks what distinguishes a true leader from a follower. It is only his thinking. ಅವರು ದಿನ ಬೆಳಿಗ್ಗೆ ಎದ್ದು ಯೋಚನೆ ಮಾಡ್ತಾರೆ, ಅವರ ಬುದ್ಧಿಗೆ ಸ್ವಲ್ಪ ಕೆಲಸ ಕೊಡ್ತಾರೆ. ಬೇರೆಯವ್ರು ಹೇಳೋದನ್ನೇ ನಾವು ಮಾಡ್ತೀವಿ, ಅದಕ್ಕೇನು ನಮ್ಗೆ ಜಾಸ್ತಿ ಬುದ್ಧಿ ಉಪಯೋಗಿಸ್ಕೋಬೇಕಾಗಿಲ್ಲ. ಆದ್ರೆ ನಾವಾಗ ನಾವೇ ಯೋಚನೆ ಮಾಡೋದಿದೆಯಲ್ಲ, ಅದು ಆಕ್ಚುಯಲ್ ಕೆಲಸ. ಪೋಷಕರಲ್ಲಿ ನಾನು ಅದನ್ನೇ ಹೇಳೋದು, ನೀವು ಅವ್ರಿಗೆಲ್ಲ ಹೇಳಕ್ಕಿಂತ ಮುಂಚೆ ಒಂದ್ ಐದು ನಿಮಿಷ ಕೂರಿಸಿ ಯೋಚನೆ ಮಾಡಿಸಿ. ಏ ನೀನು ಯೋಚನೆ ಮಾಡಿ ಹೇಳಪ್ಪ ನಂಗೆ ಅಂತ. ನಮ್ಮ ತಂದೆಯವರು ಅದನ್ನೇ ಮಾಡ್ತಾ ಇದ್ದಿದ್ದು. My father would come back. ಅವ್ರು ಪ್ರತಿದಿನ ಅವ್ರ ಕೆಲಸ ಮುಗಿಸ್ಕೊಂಡು ಆರು ಗಂಟೆಗೆ ಬರೋರು. ಆರು ಗಂಟೆಗೆ ಬಂದಾಗ ನನಗೆ ಒಂದು ಕಪ್ ಟೀ ಮಾಡಿಕೊಡು. ಒಂದು ಕಪ್ ಟೀ ಮಾಡಿಕೊಟ್ಟು ಎರಡು ಪಾರ್ಲೇಜಿ ಬಿಸ್ಕೆಟು. ಫಸ್ಟ್ ಪಾರ್ಲೇಜಿ ಆಯ್ತು, ಅವ್ರಿಗೆ ಪ್ರಮೋಷನ್ ಆದ್ಮೇಲೆ ಅದು ಗುಡ್ಡೆ ಬಿಸ್ಕೆಟ್ ಆಯ್ತು. ಅದನ್ನ ನನಗೆ ಕೊಡೋರು. ಎರಡು ಬಿಸ್ಕೆಟ್ ಕೊಟ್ಟು ನನ್ನ ಜೊತೆ ಹತ್ತು ನಿಮಿಷ, ಹತ್ತು ನಿಮಿಷ ಅವರು ಕಳೆಯೋರು. ಈ ಹತ್ತು ನಿಮಿಷದಲ್ಲಿ ನೀನ್ ಏನ್ ಮಾಡ್ದೆ ಅನ್ನೋದು ಇಲ್ಲ.
ಯಾವತ್ತು ನೀನ್ ಏನ್ ಮಾಡಿದೆ, ಇವತ್ತು ಶಾಲೆಯಲ್ಲಿ ಏನಾಯ್ತು, ಕಾಲೇಜಲ್ಲಿ ಏನಾಯ್ತು, ಇಲ್ಲ. ಅವರು ನನಗೆ ಕೇಳ್ತಿದ್ದದ್ದು ಏನಾದ್ರು ಒಂದು ಯೋಚನೆ ಮಾಡಿ ನಂಗೆ ಹೇಳು ನೀನು. ಅದನ್ನ ಹೆಂಗ್ ಅಭ್ಯಾಸ ಆಗ್ಬಿಡ್ತು ಅಂದ್ರೆ ದಿನ ಎಲ್ಲ ಯೋಚನೆ ಮಾಡಿ ನಮ್ಮ ನಮ್ಮ ಅಪ್ಪನಿಗೆ ಇವತ್ತು ನಾನು ಏನ್ ಹೇಳ್ಬೇಕಪ್ಪ, ಆ ಹತ್ತು ನಿಮಿಷಕ್ಕೋಸ್ಕರ ನಾನು ನನ್ನ ದಿನ ಎಲ್ಲ ಯೋಚನೆ ಮಾಡ್ತಾ ಇದ್ದೆ. So that is how critical thinking, analytical ability, ಏನ್ ನಾವೆಲ್ಲ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಓದ್ತೀವಲ್ಲ ಅದೆಲ್ಲ ಬೆಳವಣಿಗೆ ಆಗಿ ನೋಡಿ ಗೊತ್ತೇ ಇಲ್ಲ ನನಗೆ ಅದು. ನಾನು ಅದಕ್ಕಂತ ಯಾವ ಪುಸ್ತಕ ಓದಿಲ್ಲ, ನಾನು ಅದಕ್ಕಂತ ಯಾವ ಕೋಚಿಂಗ್ ಕ್ಲಾಸ್ ಹೋಗಿಲ್ಲ. ನಮ್ಮ ತಂದೆಯವ್ರ ಜೊತೆ ಚಾ ಕುಡಿತಾ ಇದ್ದೆ, ಆ ಚಾ ಕುಡಿತಿದ್ರಿಂದಲೇ ನಮ್ಮ ಕ್ರಿಟಿಕಲ್ ಥಿಂಕಿಂಗ್ ಇಂಪ್ರೂವ್ ಆಗಿದೆ. These are the small things. ನಾನು ಎಲ್ಲ ನಮ್ಮ ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಇಬ್ಬರಿಗೂ ಹೇಳುದು, ದಯವಿಟ್ಟು ಸ್ವಲ್ಪ ಸಮಯ ನಿಮ್ಮ ಮಕ್ಕಳ ಜೊತೆ ಕಲಿ ಕಳೀರಿ. ನಾ ಹೇಳ್ತಾ ಇದ್ದಲ್ಲ, ನಮ್ಮ ತಂದೆಯವರು ಹತ್ತು ನಿಮಿಷ ಎವ್ರಿ ಡೇ ಟೆನ್ ಮಿನಿಟ್ಸ್ ಸಾಕಾಯ್ತಲ್ಲ ನಮ್ಗೆ ಅದು. ಆ ಈ ಕ್ರಿಟಿಕಲ್ ಥಿಂಕಿಂಗ್, ಈ ಆಲೋಚನೆ ಮಾಡ್ಬೇಕಾದ್ರೇನೆ ಸಮಾಜದ ಬಗ್ಗೆ, ಸೊಸೈಟಿಯ ಬಗ್ಗೆ ಕೆಲವು ಪ್ರಶ್ನೆಗಳು ಉಟ್ಕೊಳ್ತವೆ ನಮ್ಗೆ. ಯಾಕೆ, why, why is it this way, what is happening in the society? And one of the biggest influences in my life is that of a newspaper. ನೀವು ನಾ ಎಲ್ಲೇ ಮಾತಾಡಿದ್ರು, ನಾ ಯಾರ ಒಂದು ಭಾಷಣದಲ್ಲಿ ಮಾತಾಡಿದ್ರು, I always salute my newspapers. ಇವತ್ತು ಕೂಡ ನೀವೆಲ್ಲರೂ ಕೂಡ ಯಾರ್ಯಾರು ಪತ್ರಕರ್ತರಿದ್ದೀರಾ ಇಲ್ಲಿ, ನಿಮ್ಮ ಎಲ್ಲರ ಒಂದು ಭಾಗ ನನ್ನಲ್ಲಿದೆ ಅಂತ ಹೇಳ್ಕೊಡೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಕೇವಲ ನಾಲ್ಕು ರೂಪಾಯಿ ಕೊಟ್ಟು ಇಡೀ ವಿಶ್ವದ ಜ್ಞಾನವನ್ನ ಎಲ್ಲರಿಗೂ ಕೊಡ್ತೀರಾ ನೀವು. ನಾಲ್ಕೇ ರೂಪಾಯಿ. ನಾನು ಫಸ್ಟ್ ಶುರು ಮಾಡಿದಾಗ ನನಗೆ ಹತ್ತನೇ ಕ್ಲಾಸಿಂದ ಸ್ವಲ್ಪ ಜ್ಞಾಪಕ ಇದೆ. ಹತ್ತನೇ ಕ್ಲಾಸಿಂದ ನನಗೆ ಎರಡೂವರೆ ರೂಪಾಯಿ, two and half rupees. I still remember. I would read couple of newspapers, ಮತ್ತೆ ನಾನು ಹೆಸರು ತಗೊಳೋದಿಲ್ಲ ಅದನ್ನ, but one English and one Kannada daily every day I would read. ಅವಾಗ ನಮಗೆ ಗೊತ್ತಾಗ್ತಾ ಇತ್ತು ಏನೇನ್ ನಡೀತಾ ಇದೆ ನಮ್ಮ ವಿಶ್ವದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಏನೇನ್ ನಡೀತಾ ಇದೆ, ಸರಿ ತಪ್ಪು, ಈ ಎಲ್ಲಾ ವಿಚಾರವನ್ನ ಅಲ್ಲಿ ನಾವು ಸಂಗ್ರಹ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ವಿ. ಈಗ ನೀನ್ ಆಲೋಚನೆ ಮಾಡ್ಬೇಕು ಅಂದ್ರೆ ಎಲ್ಲೋ ಒಂದ್ ಕಡೆ ನಿಂಗೆ you, you need to get something to study, study, read ಅಲ್ವಾ? ನಿಮಗೆ ಅದು ಬೇಕು, you need that meal. ಇಲ್ಲ ಅಂದ್ರೆ ನಿಂಗೆ ಖಾಲಿ ಆಲೋಚನೆ ಏನ್ ಮಾಡ್ತೀರಾ ನೀವು? So this is where newspapers played a very very important role. ನನಗೆ ಇವತ್ತು ಯಾರೇ ಒಂದು ಮೋಟಿವೇಶನಲ್ ಸ್ಪೀಚು ಅಥವಾ ನಮ್ಮ ಯು ಪಿ ಎಸ್ ಸಿ ಒಂದು ವರ್ಕ್ಶಾಪ್ಗೆ ಮಾತಾಡಿ ಅಂತ ಕರೆದಾಗ ನಾನು ಒಂದೇ ಒಂದು ಹೇಳೋದು ಅವ್ರಿಗೆ, ನ್ಯೂಸ್ ಪೇಪರ್ನ ಫಸ್ಟ್ ಇಂದ ಹಿಡಿದು ಲಾಸ್ಟ್ ಪೇಜ್ ತನಕ, ಎಕ್ಸೆಪ್ಟ್ ಫಾರ್ ಸಿನಿಮಾ ಸಿನಿಮಾ ಬಿಟ್ಟು ಕ್ರೈಮ್ ಬಿಟ್ಟು, ಯಾಕಂದ್ರೆ ಕ್ರೈಮ್ ಅಗೇನ್ ಮಕ್ಕಳಿಗೆ ನಾನು ಅದನ್ನ ಇಂಪೋಸ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಈ ಎರಡು ಬಿಟ್ಟು ಫಸ್ಟ್ ಇಂದ ಹಿಡಿದು ಲಾಸ್ಟ್ ತನಕ ನೀವು ಓದಿ ಎರಡು ವರ್ಷದಲ್ಲಿ ಗ್ಯಾರಂಟಿ ನೀವು ಪಾಸ್ ಆಗ್ತೀರಾ. ಯಾಕಂದ್ರೆ ನಿಮಗೆ ಯಾವ ಸಬ್ಜೆಕ್ಟ್ ಬೇಕು, ಜಾಗ್ರಫಿ ಬೇಕಾ, ಹಿಸ್ಟ್ರಿ ಬೇಕಾ, ಪೊಲಿಟಿಕಲ್ ಸೈನ್ಸ್ ಬೇಕಾ, ಬಿಸ್ನೆಸ್ ಬೇಕಾ, ಎಕನಾಮಿಕ್ಸ್ ಬೇಕಾ, ಸೈನ್ಸ್ ಅಂಡ್ ಟೆಕ್ನಾಲಜಿ ಬೇಕಾ, ಸ್ಪೋರ್ಟ್ಸ್ ಬೇಕಾ, ಜನರಲ್ ನಾಲೆಜ್ ಬೇಕಾ, ಪೊಲಿಟಿಕ್ಸ್ ಬೇಕಾ, ಸೋಷಿಯಾಲಜಿ ಬೇಕಾ, everything is there in your newspaper, everything is there. ನಾವು ಒಂದು ಅಭ್ಯಾಸ ಏನ್ ಮಾಡ್ತಾ ಇದ್ದೆ ಅಂದ್ರೆ, ನ್ಯೂಸ್ ಪೇಪರ್ ಹೋಗ ಓದಾದ್ಮೇಲೆ ಸ್ವಲ್ಪ ನಮ್ಮ ಗೂಗಲ್ ಅನ್ನ ಯೂಸ್ ಮಾಡಿಕೊಂಡು ಅವತ್ತು ಏನು ಸಪೋಸ್ ಯಾವ್ದೋ ಒಂದು ಸಾರ್ಕ್ ಸಮಿಟ್ ಬಗ್ಗೆ ಏನೋ ಓದಿದ್ದೆ ಅಂದ್ರೆ ಈ ಸಾರ್ಕ್ ಅಂದ್ರೆ ಏನು ಅಂತ ನಾನು ಗೂಗಲ್ ಮಾಡಿ ತಿಳ್ಕೊಂತಾ ಇದ್ದೆ. ಅವತ್ತು ಸಾಯಂಕಾಲ ನಮ್ಮ ತಂದೆಯವರು ಬಂದಾಗ, ಅಪ್ಪ ಇದೇನೋ ಸಾರ್ಕ್ ಸಮಿಟ್ ಅಂತ ನಡೀತಿದೆ ಅಂತ ಅವ್ರ ಹತ್ರ ಈ ತರ ಒಂದು ಸಂವಹನ ಮಾಡಿಕೊಂಡು ಒಂದು ಡಿಸ್ಕಷನ್ ತರ ಮಾಡಿಕೊಂಡು it become it became a habit for.
Next ಇನ್ನು ನಾಲ್ಕು ಜನ Mohammed Yahiya Nikshep K Gagandeep R K B Kishore.